ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಯಮ್ನಹಳ್ಳಿಲಿದ್ದೀವಿ. ನಾವಿವತ್ತು ದೇವರಸೇಗೌಡ ಸರ್ ಅವರು ಒಂದು ಎಕರೆಯಲ್ಲಿ ಸೊ ಎರೆಹುಳ ಗೊಬ್ಬರ ಘಟಕ ಮಾಡ್ಕೊಂಡಿದ್ದಾರೆ. ಬನ್ನಿ ಇದ್ರ ಬಗ್ಗೆ ಪರಿಚಯ ತಿಳ್ಕೊಳ್ಳೋಣ. ಸೊ ಇದ್ರ ಬಗ್ಗೆ ರೈತರಿಗೆ ಯಾವ ಯಾವ ರೀತಿ ಉಪಯೋಗ ಇದೆ ಅನ್ನೋ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಮತ್ತು ನೀವು ಎರೆಹುಳ ಘಟಕ ಮಾಡ್ಕೊಂಡಿದ್ದೀರಾ, ಸೊ ಇದ್ರ ಬಗ್ಗೆ ನಮ್ಮ ಯುವ ರೈತರಿಗೆ ಮಾಹಿತಿ ಕೊಡಿ ಮತ್ತು ಯಾವ ರೀತಿ ಉಪಯೋಗ ಆಗುತ್ತೆ ರೈತರಿಗೆ ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ರೈತ ಬಂದವರಿಗೆ ನಮಸ್ಕಾರ. ನನ್ನ ಹೆಸರು ದೇವರಸೇಗೌಡ ಅಂತ. ಇದು ಯಮ್ನಳ್ಳಿ ಗ್ರಾಮ, ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕ್. ನಾವು ಸುಮಾರು ಮೂವತ್ತೆಂಟು ನಲವತ್ತು ವರ್ಷದಿಂದ ಈ ಎರೆ ಎರೆ ಗೊಬ್ಬರವನ್ನು ಮಾಡ್ತಾಯಿದ್ದೀವಿ. ಅಂದರೆ ಸ್ಟಾರ್ಟಿಂಗ್ ನಾನು ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೈದರಲ್ಲಿ ಜಿ ಕೆ ವಿ ಕೆ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರಿನಲ್ಲಿ ಕೆಲಸಕ್ಕೆ ಸೇರಿದೆ. ಕೆಲಸಕ್ಕೆ ಸೇರಿ ಅಲ್ಲಿ ಪ್ರಾಣಿಶಾಸ್ತ್ರ ವಿಭಾಗದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆ ಪ್ರಾಣಿಶಾಸ್ತ್ರ ವಿಭಾಗದಲ್ಲಿ ಇದು ಎರೆಹುಳು ಘಟಕ ಒಂದು ವಿಭಾಗ ಅಂತ, ಜುವಾಲಜಿ ಡಿಪಾರ್ಟ್ಮೆಂಟ್ ಅಂತ, ಕನ್ನಡದಲ್ಲಿ ಪ್ರಾಣಿಶಾಸ್ತ್ರ ವಿಭಾಗ ಅಂದ್ಬಿಟ್ಟು. ನೆಕ್ಸ್ಟ್ ಅದು ಫರ್ದರ್ ಅದು ಏನಾಯಿತು ಅಂದರೆ ಪ್ರಾಣಿಶಾಸ್ತ್ರ ವಿಭಾಗ ರೈಸ್ ಎಂಟಾಮಾಲಜಿಗೆ ಮರ್ಜಾಯಿತು, ಕೀಟಶಾಸ್ತ್ರ ವಿಭಾಗ ಅಂತ. ಕೀಟಶಾಸ್ತ್ರ ವಿಭಾಗದಿಂದ ನಾನು ಎರಡು ಸಾವಿರದ ಎರಡರಲ್ಲಿ ಜಿ ಕೆ ವಿ ಕೆಯಿಂದ ವಿ ಸಿ ಫಾರಮ್ಗೆ, ಮಂಡ್ಯ ವಿ ಸಿ ಫಾರಮ್ಗೆ ಟ್ರಾನ್ಸ್ಫರ್ ವರ್ಗಾವಣೆ ಆಯಿತು. ಅಲ್ಲೂ ನಾನು ಎಂಟಾಮಾಲಜಿನಲ್ಲೇ ವರ್ಕ್ ಮಾಡ್ತಾ ಬಂದೆ. ಮತ್ತು ಅದನ್ನು ನಾನು ಎಂಬತ್ತೆಂಟರಿಂದನೇ ನಾನು ಅಲ್ಲಿ ಜಿ ಕೆ ವಿ ಕೆನಲ್ಲಿ ಇದು ವರ್ಮಿ ಕಂಪೋಸ್ಟ್ ಎರೆ ಗೊಬ್ಬರ ಮಾಡ್ತಾಯಿದ್ರು. ಡಾಕ್ಟರ್ ರಾಧಾ ಡಿ ಕಾಳೆ ಅವರು ಅದಕ್ಕೆ ಇದಕ್ಕೆ professor and head, scheme head ಅವರು, ಅವರೇ ಇದಕ್ಕೆಲ್ಲ ಮೂಲ ಕಾರಣ. ಅವರಿಂದ ನಾನು ಅವರು ಅಸಿಸ್ಟೆಂಟಾಗಿ ಅಲ್ಲಿ ಕೆಲಸ ಮಾಡ್ತಾಯಿದ್ದೆ. ಹಾಗಾಗಿ ನಾನು ಇದನ್ನು ನಾನು ಯಾಕೆ ಮಾಡಬಾರ್ದು, ನಮ್ಮೂರಿನಲ್ಲಿ ಯಾಕೆ ರೈತರಿಗೆ ತಿಳಿಸ್ಬಾರ್ದು ಅಂತೇಳಿ ನಾನು ಆವಾಗ ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜಿ ಕೆ ವಿ ಕೆ ಪ್ರಾಣಿಶಾಸ್ತ್ರ ವಿಭಾಗದಿಂದ ಡಾಕ್ಟರ್ ರಾಧಾ ಕಾಳೆ ಕಾಳೆ ಅವರಿಂದ, ಅವರು ಪ್ರೊಫೆಸರ್ ಮುಖ್ಯಸ್ಥರವರು, ಅಲ್ಲಿಂದ ನಾನು ಇಲ್ಲಿಗೆ ಎರೆ ಹುಳುನ ತಂದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸ್ಟಾರ್ಟ್ ಮಾಡಿದೆ. ಎಲ್ಲಿ ಯಮ್ನಳ್ಳಿನಲ್ಲಿ ಸುಮಾರು ಒಂದು ಐನೂರು ರೂಪಾಯಿ ಬಂಡವಾಳಲ್ಲಿ ಸ್ಟಾರ್ಟ್ ಮಾಡಿದೆ. ಅದು ಐನೂರು ರೂಪಾಯಿ ಬಂಡವಾಳ ಸ್ಟಾರ್ಟ್ ಮಾಡಿ ಈಗ ಸುಮಾರು ಲಕ್ಷಾಂತರ ಸುಮಾರಾಗಿದೆ, ಅದು ಹೇಳೋಕ್ಕೆ ಅಸಾಧ್ಯ, ಸುಮಾರು ಆಗಿದೆ. ಅಂದರೆ ಇದನ್ನು ನಾನು ಜಿ ಕೆ ವಿ ಕೆಯಿಂದ ವಿ ಸಿ ಫಾರಮ್ ಬಂದು ಇಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಮೇನಲ್ಲಿ ನಾನು ರಿಟೈರ್ಡ್ ಆಗಿ ನಾನು ಎರೆಗೊಬ್ಬರ ಘಟಕವನ್ನು ಮೂವತ್ತೆಂಟು ನಲ್ವತ್ತು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ಸ್ಟಾರ್ಟ್ ಮಾಡಿ ಈಗ ಗೊಬ್ಬರ ತಯಾರು ಮಾಡ್ತಾಯಿದ್ದೀನಿ ಮತ್ತು ವರ್ಮಿ ವಾಶು ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಹತ್ರ ಬಂದು ರೈತರು ಮತ್ತು B S C A G ಹುಡುಗರು, ಎಮ್ ಎಸ್ ಸಿ A G ಹುಡುಗರು, ಪಿ ಎಚ್ ಡಿ ಹುಡುಗರು ಬಂದು ಇಲ್ಲಿ ಟ್ರೈನಿಂಗು ಕೊಡ್ತೀವಿ ನಾವು, ತರಬೇತಿನೂ ಕೊಡ್ತೀವಿ, ಉಚಿತವಾಗಿ ತರಬೇತಿ ಕೊಡ್ತೀವಿ. ಜಿ ಕೆ ವಿ ಕೆಯಿಂದ ಬರ್ತಾರೆ ಮತ್ತು ಇಲ್ಲಿ V C farm V C farm ಮಂಡ್ಯದಿಂದ ಬರ್ತಾರೆ, ಅವ್ರಿಗೂ ಉಚಿತವಾಗಿ ನಾವು ತರಬೇತಿ ಕೊಡ್ತೀವಿ ಮತ್ತು ರೈತರಿಗೂ ಉಚಿತವಾಗಿ ಇಲ್ಲಿ ತರಬೇತಿ ಕೊಡ್ತಾ ಇದ್ದೀವಿ. ಮತ್ತು ನಾವು ಎರೆಗೊಬ್ಬರ ಎರೆಗೊಬ್ಬರ ತಯಾರು ಮಾಡ್ತಾ ಇದ್ದೀವಿ. ನಮ್ಮಿಂದ ರೈತರೆಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ತಗೊಂಡೋಗ್ತಾರೋರು ಯಾರಪ್ಪ ಅಂದರೆ ಈಗ ದಾಳಿಂಬೆಗೆ ತಗೊಂಡೋಗ್ತಾರೆ, ಅಡಿಕೆಗೆ ತಗೊಂಡೋಗ್ತಾ ಇದ್ದಾರೆ, ತೆಂಗಿಗೆ ತಗೊಂಡೋಗ್ತಾ ಇದ್ದಾರೆ, ಮತ್ತು ನಿಂಬೆ ಗಿಡಕ್ಕೆ ತಗೊಂಡೋಗ್ತಾ ಇದ್ದಾರೆ. ಸುಮಾರು ಎಲ್ಲ ಗಿಡಕ್ಕೂ ನರ್ಸರಿಗಳಿಗೆಲ್ಲ ಫ್ಲವರ್ಸಿಗೆ ತಗೊಂಡೋಗ್ತಾ ಇದ್ದಾರೆ. ಎಲ್ಲ ಗ್ರೀನ್ ಹೌಸ್ಗೆ ಎಲ್ಲದಕ್ಕೂ ಯೂಸ್ ಆಗ್ತಾ ಇದೆ ಇದು. ಇಲ್ಲಿ ಬೆಂಗಳೂರು ಕಡೆ ಹೋಗ್ತಾ ಇದೆ, ಮಡಿಕೇರಿ, ಕೂರ್ಗು, ಮತ್ತು ಹೊಸೂರು, ಹೊಸೂರು ತಮಿಳ್ನಾಡು, ಈ ಕಡೆ ಎಲ್ಲ ಆಂಧ್ರಗೆ ಎಲ್ಲ ಕಡೆನೂ ಸಪ್ಲೈ ಮಾಡ್ತಾ ಇದ್ದೀವಿ ನಾವು. ನೋಡಿ, ಈ ಎರೆಗೊಬ್ಬರದಿಂದ ಉಪಯೋಗ ಏನಪ್ಪ ಅಂದರೆ, ಈಗ ಕೆಮಿಕಲ್ ಫರ್ಟಿಲೈಸರಲ್ಲಿ ಎನ್ ಪಿ ಕೆ ಮಾತ್ರ ಇರುತ್ತೆ, ಮೂರು ಅಂಶ ಮಾತ್ರ ಇರುತ್ತೆ. ಇದರಲ್ಲಿ ಎರೆಗೊಬ್ಬರದಲ್ಲಿ ನಮಗೆ ಗಿಡಕ್ಕೆ ಬೇಕಾದ ಬೇಕಾಗಿರುವಂಥ ಹದಿನಾಲ್ಕು ಪೌಷ್ಟಿಕಾಂಶಗಳು ಎಲ್ಲವೂ ಎಲ್ಲ ರೀತಿಯ ಪೌಷ್ಟಿಕಾಂಶಗಳು ಇರುತ್ತೆ. ಯಾಕೆಂದರೆ ಎನ್ ಪಿ ಕೆ ಒಂದೇ ಅದರ ಅದರಲ್ಲಿ ಮೂರು ಮೂರು ಮಾತ್ರ ಇರುತ್ತೆ ಕೆಮಿಕಲ್ ಫರ್ಟಿಲೈಸರಲ್ಲಿ. ಇದರಲ್ಲಿ ಜಿಂಕು, ತಾಮ್ರ ಎಲ್ಲ ರೀತಿಯ ಇರುತ್ತೆ. ಇದನ್ನು ಎರೆಗೊಬ್ಬರನ ಉಪಯೋಗಿಸೋದ್ರಿಂದ ಸೈಡ್ ಎಫೆಕ್ಟ್ ಇರೋದಿಲ್ಲ, ಬೇರೆ ಬೇರೆ ರೋಗಗಳು ಬರೋದಿಲ್ಲ. ಹಾಗಾಗಿ ಮತ್ತೆ ಶಕ್ತಿಯುತವಾಗಿರುತ್ತದೆ, ತುಂಬ ಚೆನ್ನಾಗಿರುತ್ತದೆ, ಮತ್ತು ಚೆನ್ನಾಗಿ ಬೆಳೆನೂ ಬರುತ್ತೆ ಈ ಎರೆಗೊಬ್ಬರ ಉಪಯೋಗಿಸೋದ್ರಿಂದ. ಕೆಮಿಕಲ್ ಫರ್ಟಿಲೈಸರ್ ಹಾಕಿದ್ರೆ ಬೇಗನೆ ಇಳುವರಿ ಕೊಡುತ್ತೆ, ಇಲ್ಲ ಅಂತಲ್ಲ, ಇಳುವರಿ ಕೊಡುತ್ತೆ, ಆದರೆ ಅಷ್ಟೇ ಎಫೆಕ್ಟ್ ಇರುತ್ತೆ. ಅದಕ್ಕೂ ಇದಕ್ಕೂ ಟ್ಯಾಲಿ ಮಾಡೋಕ್ಕಾಗಲ್ಲ. ಇದು ನಾಟಿ ಹಸುವುದು ಬೆಣ್ಣೆ ಹೇಗಿರುತ್ತೋ ಹಾಗೆ ಎರೆಗೊಬ್ಬರ. ಅದು ಮಾಮೂಲಿ ಈಗ ನಮ್ಮ ಇದ್ರ ಬಂದಿದೆಯಲ್ಲ ಲೋಕಲ್ ಬೆಣ್ಣೆ ಅದು ಎಲ್ಲ ಬಂದಿದೆ, ಆ ಟೈಪ್ ಇರುತ್ತೆ ಅದು ಕೆಮಿಕಲ್ ಫರ್ಟಿಲೈಸರು. ಕೆಮಿಕಲ್ ಫರ್ಟಿಲೈಸರು ಇದು ಎರಡು ಒಂದು ಮಾಡೋಕ್ಕಾಗಲ್ಲ. ಕೆಮಿಕಲ್ ಫರ್ಟಿಲೈಸರ್ ಬಿಡು ಬಿಟ್ಬಿಡಿ ಅಂತ ಹೇಳಲ್ಲ ನಾವು, ಕಾಲಕ್ರಮೇಣ ಸ್ಲೋಗಿ ಬಿಡಿ ಅಂತ ಹೇಳ್ತೀವಿ ಅಷ್ಟೇ. ನಿಧಾನಕ್ಕೆ ಬಿಡಿ. ಅದೊಂದು ಫಸ್ಟ್ ಫಿಫ್ಟಿ ಪ ಫಿಫ್ಟಿ ಪರ್ಸೆಂಟ್ ಕೊಟ್ಕೊಂಡು ಇದನ್ನೊಂದು ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಮಾಡಿ ಕಾಲಕ್ರಮೇಣ ಬಿಟ್ಟು ಇದನ್ನು ವರ್ಮಿ ಕಾಂಪೋಸ್ಟೇ ಅಥವಾ ಆರ್ಗ್ಯಾನಿಕ್ ಮೆನ್ಯೂರೇ ಯೂಸ್ ಮಾಡಿ ಅಂತ ರೈತರಿಗೆ ನಾವು ತರಬೇತಿ ನೀಡ್ತಾ ಇದ್ದೀವಿ. ಫಸ್ಟು ನಾವು ಎರೆಗೊಬ್ಬರ ತಯಾರು ಮಾಡ್ಕೊಳ್ಳೋದಕ್ಕೆ ತೊಟ್ಟಿಗಳನ್ನ ನಿರ್ಮಾಣ ಮಾಡ್ಕೋಬೇಕು. ತೊಟ್ಟಿಗಳು ಹೇಗೆ ನಿರ್ಮಾಣ ಮಾಡ್ಕೋಬೇಕು ಅಂದರೆ, ಅಥವಾ ಕಲ್ಚಪ್ಪಡಿ ಇದ್ದರೆ ಕಲ್ಚಪ್ಪಡಿನಲ್ಲಾದರೂ ಮಾಡ್ಕೋಬೋದು, ಅಥವಾ ಆಲೋ ಬ್ರಿಕ್ಸ್ ಇದ್ದರೆ ಆಲೋ ಬ್ರಿಕ್ಸಲ್ಲಾದರೂ ಮಾಡ್ಕೋಬೋದು, ಅಥವಾ ನಮ್ಮ ಹಳ್ಳಿ ಕಡೆ ನಾಟಿ ಇಟ್ಕೆ ಇರುತ್ತೆ ಅದರಲ್ಲಾದರೂ ಮಾಡ್ಕೋಬೋದು. ಉದ್ದ ನಮ್ಮ ಅನುಕೂಲ ತಕ್ಕನಾಗಿ ಎಷ್ಟು ಬೇಕಾದ್ರೂ ಮಾಡ್ಕೋಬೋದು. ಅಗಲ ಐದು ಅಡಿ ಒಳಗಿರಬೇಕು, ಹೈಟು ಒಂದೂವರೆ ಅಥವಾ ಎರಡು ಅಡಿ ಒಳಗಿರಬೇಕು. ಅಷ್ಟರೊಳಗಡೆ ಯಾವ ನಿಮ್ಗೆ ಯಾವುದು ಖರ್ಚು ಕಮ್ಮಿ ಆಗುತ್ತೋ ಅದರಲ್ಲಿ ತೊಟ್ಟಿಗಳನ್ನ ನಿರ್ಮಾಣ ಮಾಡ್ಕೊಂಡು ನಂತರ ನಮ್ಗೆ ಸಿಗುವಂಥ ಕಸ ಕಡ್ಡಿ ವೇಸ್ಟು ಅದನ್ನು ಹದಿನೈದರಿಂದ ಇಪ್ಪತ್ತು ದಿವಸ ಡಿಕಂಪೋಸ್ಟ್ ಮಾಡಿಸ್ಕೋಬೇಕು. ಅರ್ಧಂಬರ್ಧಂ ಕೊಳಸ್ಕೋಬೇಕು. ಅದಕ್ಕೆ ಸಗಣಿ ಇದ್ದರೆ ಸಗಣಿ ಹಾಕ್ಬೋದು, ಸ್ಲರಿ ಇದ್ದರೆ ಸ್ಲರಿ, ಅಥವಾ ಗಂಜಲ ಅಥವಾ ನೀರು ಹಾಕಿ ಎರಡರಿಂದ ಮೂರು ವಾರ ಕೊಳಸ್ಕೊಂಡು ಕೊಳಸ್ಕೋಬೇಕು. ಅದಕ್ಕೆ ಹಾಕ್ತಾ ಇರೋ ವೇಸ್ಟ್ ಏನಪ್ಪ ಅಂದರೆ plastic paper, glass piece, soil ಬಿಟ್ಟು ಕೊಳೆಯುವಂಥದ್ದು ಎಲ್ಲ ರೀತಿ ವೇಸ್ಟ್ನ ಒಂದು ಕಡೆ ಹಾಕಿ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಕೊಳಸಿ ಅದನ್ನು ತಣ್ಣಗೆ ಮಾಡಿ ಮೇಲೆ ಕೆಳಗೆ ಮಿಕ್ಸ್ ಮಾಡಿ ನಂತರ ತೊಟ್ಟಿಗೆ ತುಂಬಬೇಕು. ತೊಟ್ಟಿಗೆ ತುಂಬಿ ಮೇಲ್ಭಾಗದಲ್ಲಿ ಅದಕ್ಕೆ ಎರೆಹುಳುನ ಬಿಡಬೇಕು. ಬಿಟ್ಟು ಅದರಲ್ಲಿ ನೀರನ್ನು ಹಾಕಬೇಕು. ಐವತ್ತರಿಂದ ಅರುವತ್ತು ಪರ್ಸೆಂಟ್ ಅದಕ್ಕೆ ತೇವ ಇರಬೇಕು. ನಮ್ಮ ಬಟ್ಟೆಗೆ ನೀರು ಹಾಕೋದು ಎಷ್ಟು ಒದ್ದೆ ಇರುತ್ತೋ ಅಷ್ಟು ತೇವ ಇರಬೇಕು. ಅಷ್ಟು ನೀರು ತೇವ ಇದ್ಮೇಲೆ ಅದಕ್ಕೆ ಎರೆಹುಳು ಬಿಡಬೇಕು. ಮೇಲ್ಭಾಗದಲ್ಲಿ ಆ ತೊಟ್ಟಿಗೆ ತುಂಬಿಟ್ಟು ಕಸನ ಎರೆಹುಳು ಬಿಟ್ಟರೆ ಅದು ಸಾಕಷ್ಟು ಹುಳ ಇದ್ದರೆ, ಈಗ ನಮ್ಮ ಹತ್ರ ಒಂದು ಕೆ ಜಿ ಹುಳು ಇದ್ದರೆ ಒಂದು ದಿವಸಕ್ಕೆ ನಾಲ್ಕರಿಂದ ಐದು ಕೆ ಜಿ ವೇಸ್ಟ್ ತಿನ್ನುತ್ತೆ. ಅದರಲ್ಲಿ ನಾಲ್ಕು ಕೆ ಜಿ ಐದು ಕೆ ಜಿ ವೇಸ್ಟ್ ತಿನ್ನುತ್ತಲ್ಲ, ಅದರಲ್ಲಿ ನಮಗೆ ಐವತ್ತರಿಂದ ಅರವ ಅರವತ್ತು ಪರ್ಸೆಂಟು ಒಂದಿನಕ್ಕೆ ವರ್ಮಿ ಕ್ಯಾಸ್ಟಿಂಗ್ಸ್ ಬರುತ್ತೆ. ಅಂದರೆ ರೇಷ್ಮೆ ಹುಳು ಹೆಂಗೆ ಸೊಪ್ಪನ್ನು ತಿಂದು ಇಕ್ಕೆ ಹಾಕುತ್ತೋ ಹಾಗೆ ಇದು ಕಸ ತಿಂದು ಇಕ್ಕೆ ಹಾಕುತ್ತೆ. ಅದನ್ನು ನಾವು ಬೇರ್ಪಡಿಸ್ಕೊಂಡು ನಾವು ಯೂಸ್ ಮಾಡುವಂಥದ್ದು ಅದೇ ವರ್ಮಿ ಕಾಂಪೋಸ್ಟ್. ನೋಡಿ, ನಾವು ಫಸ್ಟು ನಮಗೆ ಜಮೀನಲ್ಲಿ ಸಿಗುವಂಥದ್ದು ವೀಡ್, ಕಳೆ, ಕಡ್ಡಿ, ಕಸ ಏನು ಸಿಗುತ್ತೆ, ಬನಾನದು ಮತ್ತು ಪಪ್ಪಾಯಿದು ಏನು ಸಿಗುತ್ತೆ ಅದನ್ನೆಲ್ಲ ಒಂದು ಕಡೆ ತಂದು ಲಾಟ್ ಹಾಕೊಂಡು ಅದಕ್ಕೆ ಕೌಡಂಗ್ ಸಗಣಿ ಹಾಕಿ ಎರಡರಿಂದ ಮೂರು ವಾರ ಇಲ್ಲಿ ಕೊಳಸ್ಕೊಂತೀವಿ. ಕೊಳಸ್ಕೊಂಡು ನೀರು ಎಲ್ಲ ಹಾಕಿ ಕೊಳಸ್ಕೊಂಡು ಒಂದು ಎರಡರಿಂದ ಮೂರು ವಾರ ಕೊಳಸ್ಕೊಂಡು ಮೊದಲನೇ ಅಂತ ಇದೆ. ಇದಕ್ಕೆ ನಾವು ಎರೆಹುಳು ಬಿಡ್ತೀವಿ. ಎರೆಹುಳು ಬಿಟ್ಟು ನೀರು ಹಾಕ್ಬಿಟ್ಟು ಮೇಲೆ ಕಬ್ಬನ್ ತರ್ಗ ಮುಚ್ತೀವಿ. ಕಬ್ಬನ್ ತರ್ಗ ಮುಚ್ಚೋದು ಏನಕ್ಕಪ್ಪ ಅಂದರೆ ತೇವನ ಆರದೇ ಇರಲಿ ಅಂದ್ಬಿಟ್ಟು, ವೆಟ್ಟನ್ನು ಕಾಪಾಡಲಿ ಅಂದ್ಬಿಟ್ಟು ಕಬ್ಬನ್ ತರ್ಗ ಮುಚ್ತೀವಿ. ಅದು ಮೇಲೆ ಹುಳ ಬಿಟ್ಟ ಮೇಲೆ ಮೇಲ್ಭಾಗದಿಂದ ಕೆಳಕ್ಕೆ ತಿಂತಾ ಹೋಗುತ್ತೆ. ತಿನ್ನಂಗೆ ತಿನ್ನಂಗೆಲ್ಲ ಅದು ಕ್ಯಾಸ್ಟಿಂಗ್ಸ್ ಬರ್ತಾ ಇರುತ್ತೆ. ಆ ಕ್ಯಾಸ್ಟಿಂಗ್ಸನ್ನ ಮಾತ್ರ ಬೇರ್ಪಡಿಸ್ಕೊಂತೀವಿ ನಾವು, ಇಲ್ಲಿ ಬೇರ್ಪಡಿಸ್ಕೊಂತ ಇರ್ತೀವಿ. ಇಲ್ಲಿ ಇದು ಒಂದು ಕಲ್ಚಪಡಿದು ಒಂದು ಮೂವತ್ತೆರಡು ಮೂವತ್ತೆರಡು ಅಡಿ ಉದ್ದ, ಐದು ಅಡಿ ಅಗಲದು ಈ ಥರದ್ದು ಹನ್ನೆರಡು ತೊಟ್ಟಿ ಇದೆ. ನೆಕ್ಸ್ಟ್ ಫರ್ದರ್ ಇನ್ನೊಂದು ಯೂನಿಟ್ ಇದೆ, ಅದನ್ನು ನೋಡೋಣ. ನೋಡಿ, ಅಲ್ಲಿ ಹದಿನೈದರಿಂದ ಇಪ್ಪತ್ತು ದಿವಸ ಡಿಕಂಪೋಸ್ಟ್ ಮಾಡ್ಕೊಂಡು ಅಂದರೆ ಕೊಳಸ್ಕೊಂಡ್ವಿ. ಕೊಳಸ್ಕೊಂಡ ನಂತರ ಇಲ್ಲಿ ತಂದು ತುಂಬ್ತೀವಿ. ತುಂಬಿಟ್ಟು ಮೇಲ್ಭಾಗದಲ್ಲಿ ಹುಳು ಬಿಟ್ಟಿದ್ದೀವಿ. ಈಗ ಎರೆಹುಳು ಇದರಲ್ಲಿ ಇದೆ. ಇವಾಗ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನೀವು ನೋಡಿ, ಇಲ್ಲಿ ಎರೆಹುಳು ಇದೆ, ಇದು ತಿಂತಾ ಇದೆ. ಇದು ಕ್ಯಾಸ್ಟಿಂಗ್ಸ್, ಇದು ಅದ್ರ ಇಕ್ಕೆ. ಐದು ಅಡಿ ಅಗಲ ಇದೆ, ಅರವತ್ತಡಿ ಉದ್ದ ಇದೆ, ಒಂದು ಕಾಲಡಿ ಹೈಟ್ ಇದೆ. ಆ ಒಂದು ಕಾಲು ಅಡಿ ಹೈಟ್ಗೆ ನಾವು ಇನ್ನೂ ಒಂದೂವರೆ ಅಡಿ ಜಾಸ್ತಿ ಎಕ್ಸ್ಟ್ರಾ ತುಂಬ್ತೀವಿ, ಎರಡೂವರೆ ಅಡಿವರೆಗೂ ತುಂಬ್ತೀವಿ. ಈಗ ತೊಟ್ಟಿ ಯಾಕೆ ಒಂದಡಿ ಅದೇ ಅಂದರೆ ಖರ್ಚು ಕಮ್ಮಿ ಆಗುತ್ತೆ. ಹೈಟಾಗಿ ಗೊಬ್ಬರ ತುಂಬ್ತೀವಿ. ಹೈಟಾಗಿ ಕಮ್ಮಿ ತುಂಬೋದ್ರಿಂದ ಏರೇಷನ್ ಚೆನ್ನಾಗಾಡುತ್ತೆ, ಗಾಳಿ ಚೆನ್ನಾಗಾಡುತ್ತೆ. ಅದಕ್ಕೆ ನಾವು ಹೈಟ್ ಕಮ್ಮಿ ಮಾಡ್ಕೊತೀವಿ, ಗೊಬ್ಬರ ಜಾಸ್ತಿ ಬರುತ್ತೆ, ಬೇಗನೆ ಬರುತ್ತೆ, ಹುಳನೂ ಸರ್ವೆ ಆಗುತ್ತೆ. ಇದು ಹದಿನಾಲ್ಕರಿಂದ ಹದಿನೈದು ಟನ್ ಇಡಿಸುತ್ತೆ ಒಂದು ತೊಟ್ಟಿ. ಆದರೆ ನಮಗೆ ಫೈನಲ್ ಕಾಂಪೋಸ್ಟು ಏಳರಿಂದ ಎಂಟು ಟನ್ ಎರೆ ಗೊಬ್ಬರ ಇದರಿಂದ ಬರುತ್ತೆ. ಇದಕ್ಕೆ ನೀರು ಐವತ್ತರಿಂದ ಅರುವತ್ತು ಪರ್ಸೆಂಟ್ ತೇವ ಇರಬೇಕು. ಕೆಳಗಡೆ ವೆಟ್ಟಿ ಇರುತ್ತೆ, ಮೇಲ್ಭಾಗದ ಡ್ರೈ ಆಗಿರುತ್ತೆ. ಡ್ರೈ ಆದಂಗೆ ಎರಡು ದಿವಸಕ್ಕೆ ಒಂದಿನ ಬಿಟ್ಟು ಒಂದಿನ ಸ್ವಲ್ಪ ಇದಕ್ಕೆ ಮೇಲ್ಭಾಗದಲ್ಲಿ ನೀರು ಕೊಟ್ಟರೆ ಸಾಕಾಗುತ್ತೆ. ನಮ್ಮ ಬಟ್ಟೆಗೆ ನೀರು ಕೊಟ್ಟರೆ ಎಷ್ಟು ಒದ್ದೆ ಆಗುತ್ತೋ ಅಷ್ಟು ತೇವ ಕೊಟ್ಟರೆ ಇದಕ್ಕೆ ಸಾಕಾಗುತ್ತೆ. ಐವತ್ತರಿಂದ ಅರು ಅರು ಅರುವತ್ತು ಪರ್ಸೆಂಟ್ ತೇವ ಇರಬೇಕು. ನಮ್ದು ಈಗ ಪೈಪ್ ಅದ್ದಿದ್ದೀವಿ, ಇದು ಹತ್ತು ಹತ್ತು ನಿಮಿಷ, ಬೆಳಗ್ಗೆ ಹತ್ತು ನಿಮಿಷ ಅಥವಾ ಸಾಯಂಕಾಲ ಹತ್ತು ನಿಮಿಷ ಆನ್ ಮಾಡಿದ್ರೆ ಸಾಕಾಗುತ್ತೆ. ಇದಕ್ಕೆ ಹದಿನೈದು ದಿವಸ ಕೊಳೆತ ನಂತರ ಎರೆಹುಳು ಬಿಟ್ಟ ಮೇಲೆ ಒಂದೂವರೆ ತಿಂಗಳು, ಅಂದರೆ ಟೋಟಲಿ ಎರಡು ತಿಂಗಳಲ್ಲಿ ನಮಗೆ ಎರೆಗೊಬ್ಬರ ರೆಡಿ ಆಗುತ್ತೆ. ವರ್ಷಕ್ಕೆ ಆರು ಸೈಕಲ್ ಬರುತ್ತೆ ಇದು. ಜೂನ್ ಟು ಡಿಸೆಂಬರಲ್ಲಿ ಮಾತ್ರ ಇದು ಮಲ್ಟಿಪ್ಲೈ ಆಗುತ್ತೆ, ಕಕ್ಕೂನ್ಸ್ ಹಾಕುತ್ತೆ, ಅಂದರೆ ಮೊಟ್ಟೆ ಇಡುತ್ತೆ ಎರೆಹುಳು. ಇದರಲ್ಲಿ ಮೂರು ಸ್ಪೀಸೀಸ್ ಇದೆ, ಯೂಡ್ರಲಿಸಿಜಿನಿಯಾ ಒಂದು, ಐಸಿನಿಯಾ ಪಿಟಡ ಒಂದು, ಪೆರೆನೆಕ್ಸ್ ಅಂದ್ಬಿಟ್ಟು ಮೂರಿದೆ. ನೈಜೀರಿಯಾ ವರ್ಮ್ಸ್ ಅದು ಯೂಡ್ರಲಿಸಿಜಿಯನ್ ಅನ್ನೋದು ನೈಜೀರಿಯಾ ವರ್ಮ್ಸು. ಅದು ನೈಜೀರಿಯಾದಿಂದ ಡಾಕ್ಟರ್ ರಾಧಾ ಡಿ ಕಾಳೆ ಅವರು, ಜಿ ಕೆ ಕೆ ಅವರು, ಅವರು ಪ್ರಾಧ್ಯಾಪಕರು ಮುಖ್ಯಸ್ಥರು, ಅವರು ಅಲ್ಲಿಂದ ತಂದಿದ್ದು. ಆವಾಗ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಜಿ ಕೆ ವಿ ತಂದು ಇವಾಗ ಸುಮಾರು ಕೋಟಿಗಟ್ಟಲೆ ಆಗಿದೆ. ಎಲ್ಲ ಕಡೆನೂ ವರ್ಮ್ಸ್ ಆಸ್ಟ್ರೇಲಿಯಾಗೆ ಹೋಗಿದೆ, ಮತ್ತು ನಮ್ಮ ಆಸ್ಟ್ರೇಲಿಯಾಗೆ ಹೋಗಿದೆ, ಬೇರೆ ಬೇರೆ ದೇಶ ಕಂಟ್ರಿಗೆಲ್ಲ ನಮ್ಮ ಇಲ್ಲಿಂದ ಇಂಡಿಯಾದಿಂದ ಎರೆಹುಳು ಅಲ್ಲಿಗೆ ಹೋಗಿದೆ. ಎರೆಹುಳು ಹೋಗಿರಲ್ಲ, ಕ ಅದ್ರ ಕಕ್ಕೂನ್ಸ್ ಹೋಗಿರುತ್ತೆ. ಆ ಎರೆಹುಳು ಅಲ್ಲಿಗೆ ತಗೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಅದ್ರ ಮೊಟ್ಟೆನ ಇಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ವಿ. ಹುಳ ಬಿಟ್ಟ ಒಂದು ವಾರದ ಮೇಲೆ ನಾವು ಎಷ್ಟು ಗೊಬ್ಬರ ತಿಂದಿರುತ್ತೋ ಅಷ್ಟನ್ನು ತೆಗಿತಾ ಹೋಗ್ತೀವಿ. ಹೀಗೆ ತೆಗ್ದಂಗೆ ತೆಗ್ದಂಗೆಲ್ಲ ಹುಳು ಕೆಳಗಡೆ ಹೋಗ್ತಾ ಇರುತ್ತೆ. ಹೋದ ಹೋದಂಗೆಲ್ಲ ಅದು ಎಷ್ಟೆಷ್ಟಾಗಿರುತ್ತೋ ಒಂದು ವಾರಕ್ಕೆ ಒಂದೊಂದು ಸಾರಿ ಒಂದೊಂದು ಸಾರಿ ಎಲ್ಲ ತೊಟ್ಟಿಗಳನ್ನು ತೆಗಿತಾ ಹೋಗ್ತೀವಿ. ಎರಡು ತಿಂಗಳೊಳಗಡೆ ಇದು ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಕಂಪ್ಲೀಟ್ ಆದಮೇಲೆ ಈ ಕೆಳಗಡೆ ಏನು ಮೂರು ಇಂಚು ಹುಳು ಅಥವಾ ಗೊಬ್ಬರ ಇರುತ್ತೆ ಅದನ್ನು ಮತ್ತೆ ಬೇರೆ ತೊಟ್ಟಿನಲ್ಲಿ ನಾವು ಡಿಕಂಪೋಸ್ಟ್ ಆಗಿರುವಂಥ ಕಸ ಹಾಕೊಂಡಿರ್ತೀವಿ. ಆ ಹುಳುನ ಅದಕ್ಕೆ ಎತ್ತಾಕ್ಬಿಟ್ಟು ಅದ್ರ ಮೇಲೆ ನೀರು ಹಾಕಿ ತರಗನ್ನು ಮುಚ್ಚಿಬಿಡ್ತೀವಿ. ಇದನ್ನು ನಾವು ಜರಡಿ ಮಾಡ್ತೀವಿ. ಜರಡಿ ಮ್ಯಾನ್ಯಲ್ ಆಗಾದರೂ ಮಾಡ್ಬೋದು, ಇಲ್ಲಾಂದರೆ ಮೆಕ್ಯಾನಿಕಲ್ ಆಗಿ ಆದರೂ ಮಾಡ್ಬೋದು. ನಾವು ಈ ಎರೆಹುಳಿನಲ್ಲಿ ಮೂರು ಸ್ಪೀಸೀಸ್ ಎರೆಹುಳುಗಳು ಇದೆ ಯೂಸ್ ಮಾಡ್ತಾಯಿದ್ದೀವಿ ಎರೆಗೊಬ್ಬರಕ್ಕೆ. ಅದರಲ್ಲಿ ಯುಡಿಲೋಸಿಜಿನ ಅನ್ನೋದು ಒಂದು, ಅದು ನೈಜೀರಿಯಾ ವರ್ಮ್ಸು. ಆ ನೈಜೀರಿಯಾ ವರ್ಮ್ಸ್ನ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಡಾಕ್ಟರ್ ರಾಧಾ ಡಿ ಕಾಳೆ ಅವರು ಪ್ರಾಣಿಶಾಸ್ತ್ರ ವಿಭಾಗ ಜಿ ಕೆ ವಿ ಕೆ ಇವರು ಪ್ರೊಫೆಸರು. ಆವಾಗ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ನೈಜೀರಿಯಾದಿಂದ ಆ ಇದು ತೆಂಗಿನಕಾಯಿ ಮೊಟ್ಟೆಯಿಂದ ಮೊಟ್ಟೆನಲ್ಲಿ ಅದನ್ನು ಸುಮಾರು ಒಂದು ಹತ್ತು ಇಪ್ಪತ್ತು ಮೊಟ್ಟೆ ಎಂಬತ್ತೆರಡರಲ್ಲಿ ತಂದು ಜಿ ಕೆ ವಿ ಕೆನಲ್ಲಿ ಇದರ ಲ್ಯಾಬ್ನಲ್ಲೇ ಇದನ್ನು ಮಲ್ಟಿಪ್ಲೈ ಮಾಡಿ ಅಥವಾ ಅಭಿವೃದ್ಧಿಪಡಿಸಿ ನಂತರ ಅದು ನೈನ್ಟೀನ್ ನೈಂಟಿ ಟೂನಲ್ಲಿ ಎಲ್ಲ ರೈತರಿಗೆ ಆವಾಗ ಇಲ್ಲಿ ನಮ್ಮ ಭಾರತದಲ್ಲಿ ಇದನ್ನು ರೈತರಿಗೆ ಉಪಯೋಗ ಆಗುವಂಗೆ ಬಿಟ್ಟಿದ್ದಾರೆ. ಇನ್ನು ಎರಡು ವರ್ಮ್ಸ್ ಏನಿದೆ, ಎರಡು ಜಾತಿ ಏನಿದೆ, ಐಸಿನೆಪಿಡಾ ಮತ್ತು ಪೆರೆನಿಕ್ಸ್ ಏನಿದೆ, ಅದು ನಮ್ಮ ಇಂಡಿಯಾದ. ಅದು ಇಲ್ಲಿ ನಮ್ಮ ಭೂಮಿನಲ್ಲಿ ಸಿಗುವಂಥದ್ದು. ಈಗ ಫಾರೆಸ್ಟ್ ಏರಿಯಾದಲ್ಲಿ ಅಥವಾ ನಂದಿ ಹಿಲ್ಸ್, ನಂದಿ ಬೆಟ್ಟದಲ್ಲಿ ಎಲ್ಲಿ ಫಾರೆಸ್ಟ್ ಇರುತ್ತೋ, ಎಲ್ಲಿ ತರಗುಗಳು ತೇವ ಇರುತ್ತೋ ಅಲ್ಲಿ ಇದೇ ಇದೆ ಯೂಡಲಸಿಜಿನಿಯಾ ಯೂಡಲಸಿಜಿನಿಯಾ ನೈಜೀರಿಯಾ ವರ್ಮ್ಸು, ಐಸಿನೆಪಿಡಿಡಾ ಮತ್ತು ಪೆರೆನಿಕ್ಸು. ಮತ್ತು ಕೂರ್ಗಲ್ಲಿ ಪೆರೆನಿಕ್ಸ್ ಸಿಗುತ್ತೆ. ಐಸಿನೆಪಿಡಿಡಾ ಮತ್ತು ಪೆರೆನಿಕ್ಸ್ ಎರಡೂ ನಂದಿ ಬೆಟ್ಟದಲ್ಲಿ ನಮ್ಮಲ್ಲೇ ಲೋಕಲಲ್ಲಿ ಸಿಗುತ್ತೆ. ಈಗ ಸುಮಾರು ನಮ್ಮ ಇಂಡಿಯಾದಲ್ಲಿ ನಾನ್ನೂರಿಂದ ಆರುನೂರು ಜಾತಿ ಎರೆಹುಳು ಇದೆ. ಅದು ಸಾಯಿಲ್ ತಿನ್ನುವಂಥದ್ದು, ಅಂದರೆ ಮಣ್ಣನ್ನು ತಿನ್ನುವಂಥದ್ದು ಮುನ್ನೂರಿಂದ ನಾನ್ನೂರು ಜಾತಿ ಎರೆಹುಳು ಇದೆ. ಅದು ತುಂಬ ಒಳ್ಳೆಯದೇನೆ. ಈಗ ಅದು ನಾವು ಕೆಮಿಕಲ್ ಫರ್ಟಿಲೈಸರ್ ಹಾಕಿ ಹಾಕಿ ಅದನ್ನೆಲ್ಲ ಸಾಯಿಸ್ಬಿಟ್ಟಿದ್ದೀವಿ. ಹಾಗಾಗಿ ಅದು ಇವಾಗ ಕಾಣ್ತಾ ಇಲ್ಲ. ಇದನ್ನು ಎರೆ ಗೊಬ್ಬರ ಮಾಡ್ಕೊಳ್ಳೋದಕ್ಕೆ ಈ ಮೂರು ಜಾತಿಗಳನ್ನು ಡಾಕ್ಟರ್ ರಾಧಾ ಕಾಳೆಯವರು ಇದನ್ನು ಉಪಯೋಗಕ್ಕೆ ತಂದಿದ್ದಾರೆ. ನಾವು ವರ್ಷ ಪೂರ್ತಿ ಎರೆ ಗೊಬ್ಬರ ತಯಾರು ಮಾಡ್ತೀವಿ. ವರ್ಷ ಪೂರ್ತಿ ನಮ್ಮ ಹತ್ರ ರೈತರು ತಗೊಂಡೋಗ್ತಾರೆ. ಯಾಕೆಂದರೆ ಕೆಲವರು ಟೊಮೊಟೊನ ಈಗ ನವಂಬರ್ ಡಿಸೆಂಬರಲ್ಲಿ ಟೊಮೊಟೊ ಗಿಡ ಹಾಕ್ತಾರೆ, ಆ ಟೈಮಲ್ಲೂ ಹೋಗುತ್ತೆ. ಈಗ ಕಾಫಿಗೆ ನವಂಬರ್ ಡಿಸೆಂಬರಲ್ಲಿ ಎರೆ ಗೊಬ್ಬರ ಹಾಕೋದು. ಹಾಗಾಗಿ ವರ್ಷ ಪೂರ್ತಿ ನಾವು ಎರೆ ಗೊಬ್ಬರನ ಮಾರಾಟ ಮಾಡ್ತೀವಿ. ಅಂದರೆ ನರ್ಸರಿಯವರು ವರ್ಷ ಪೂರ್ತಿ ತಗೊಂಡೋಗ್ತಾರೆ. ರೈತರು ಲೋಕಲಲ್ಲಿ ಭತ್ತಕ್ಕೆ, ಕಬ್ಬಿಗೆ, ಅಡಿಕೆಗೆ, ತೆಂಗುಗೆ, ಮ್ಯಾಂಗೋಗೆ ಮತ್ತು ನಿಂಬೆಗೆ ಇದಕ್ಕೆಲ್ಲನೂ ಇಲ್ಲಿ ಲೋಕಲಲ್ಲೂ ತಗೊಂಡೋಗ್ತಾರೆ, ಹೊರಗಡೆ ಆಂಧ್ರದವ್ರು ತಗೊಂಡೋಗ್ತಾರೆ, ಹೊಸೂರು ತಮಿಳ್ನಾಡು ಕೃಷ್ಣಗಿರಿಗೆ ನರ್ಸರಿಗೆ ಹೋಗುತ್ತೆ, ಬೆಂಗಳೂರಿಗೆ ಹೋಗುತ್ತೆ, ಮತ್ತು ಈ ಕಡೆ ಗೋಣಿಕೊಪ್ಪ, ಸುಂಟಿಕೊಪ್ಪ ಸಂತೆ ಈ ಕಡೆಗೆಲ್ಲ ಇದಕ್ಕೆ ಕಾಫಿ ಗಿಡಕ್ಕೆ ನಾವು ಎಲ್ಲರಿಗೂ ಎಲ್ಲ ಬೆಳೆಗಳಿಗೂ ಎರೆ ಗೊಬ್ಬರನ ಸಪ್ಲೈ ಮಾಡ್ತೀವಿ. ನಾವು ಇದು ಇಪ್ಪತ್ತೈದು ಕೆ ಜಿ ಬ್ಯಾಗ್ ಮಾಡ್ತೀವಿ. ಫಸ್ಟೆಲ್ಲ ಹಿಂದೆ ಎಲ್ಲ ಐವತ್ತು ಕೆ ಜಿ ಮಾಡ್ತಾಯಿದ್ವಿ, ಈಗ ಅದನ್ನು ಎತ್ತಕ್ಕಾಗಲ್ಲ, ತೂಕ ಜಾಸ್ತಿ ಆಗಿ ಹಾಗಾಗಿ ಈಗ ಇಪ್ಪತ್ತೈದು ಕೆ ಜಿಗೆ ಬಂದಿದ್ದೀವಿ. ಇಪ್ಪತ್ತೈದು ಕೆ ಜಿ ಬ್ಯಾಗ್ ಮಾಡ್ತೀವಿ. ಕೆಲವು ಸಾರಿ ಐದೇ ಐದು ಕೆ ಜಿ ಹತ್ತು ಕೆ ಜಿ ಬ್ಯಾಗು ಮಾಡ್ತೀವಿ. ನರ್ಸರಿಯರಿಗೆ ಇಪ್ಪತ್ತೈದು ಕೆ ಜಿ ಬ್ಯಾಗ್ ಮಾಡಿ ಎಲ್ಲರಿಗೂ ಕೊಡ್ತೀವಿ. ಮತ್ತು ನಾವು ಏನು ತುಂಬ್ತೀವಿ ಕಸ ಈಗ ತೊಟ್ಟಿಗಳಿಗೆ, ಈಗ ನಮ್ಮ ಹತ್ರ ಅರವತ್ತಡಿದು ಒಂದು ಇಪ್ಪತ್ತು ತೊಟ್ಟಿ ಇದೆ, ಎರಡು ಅಡಿ ಉದ್ದದ್ದು ಒಂದು ಹನ್ನೆರಡು ತೊಟ್ಟಿ ಇದೆ. ಅದಕ್ಕೆ ಟೋಟಲ್ ಎಲ್ಲದಕ್ಕೂ ತುಂಬ್ತೀವಿ ಅಂದರೆ ನಮಗೆ ಮುನ್ನೂರು ಟನ್ ಕಸ ಬೇಕಾಗುತ್ತೆ ಡಿಕಂಪೋಸ್ ಆಗಿರೋದು. ಮುನ್ನೂರು ಟನ್ ಕಸ ತುಂಬಿದ್ರೆ, ಅಷ್ಟೊಂದು ಕಸ ಸಿಕ್ಕಿದ್ರೆ ನಮಗೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಎರೆಗೊಬ್ಬರ ಬರುತ್ತೆ. ಆ ಎರೆಗೊಬ್ಬರ ನೂರ ನಲವತ್ತಿಂದ ನೂರೈವತ್ತು ಅಥವಾ ನೂರ ಅರವತ್ತು ಟನ್ ನಮ್ಗೆ ಎರೆಗೊಬ್ಬರ ಬರುತ್ತೆ. ಅಷ್ಟು ನಾವು ಪ್ರತಿ ವರ್ಷ ಅಂದರೆ ವರ್ಷ ಪೂರ್ತಿ ಮುನ್ನೂರ ಅರವತ್ತೈದು ದಿವಸನೂ ಎರೆಗೊಬ್ಬರನ ರೈತರಿಗೆ ನಾವು ಮಾರಾಟ ಮಾಡ್ತಾ ಇದ್ದೀವಿ. ನಮ್ಮ ಸ್ವಂತ ಜಮೀನಿಗೂ ನಾವು ಯೂಸ್ ಮಾಡ್ತಾ ಹೋಗ್ತಾ ಇದ್ದೀವಿ. ಆ ಯೂಸ್ ಮಾಡಿದ್ಮೇಲೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇದರಿಂದ ಬರೋದಿಲ್ಲ ಅಂತ ನಮಗೆ ರೈತರಿಗೆ ಮನವರಿಕೆ ಆಗಿದೆ.
ನೀವು ಹೇಳೋದು ಒಳ್ಳೆ ಗುಣಮಟ್ಟವಾದಂಥ ಇಳುವರಿ ಬರುತ್ತೆ, ಮತ್ತು ಸಸಿಗಳು ಮರಗಳು ಒಳ್ಳೆ ಉತ್ಕೃಷ್ಟವಾಗಿ ಬೆಳವಣಿಗೆ ಇರುತ್ತೆ ಅಂತ ಹೇಳ್ತಾರೆ.
ಹೌದು ಹೌದು. ರೈತರು ಬಂದು ರೈತ ಬಾಂಧವರಲ್ಲಿ ವಿನಂತಿ, ಯಾರಿಗಾದರೂ ತರಬೇತಿ ಬೇಕು ಅಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಬಂದವರು ಎನಿ ಟೈಮ್ ಯಾವಾಗ ಮುನ್ನೂರ ಅರವತ್ತೈದು ದಿವಸ ಯಾವಾಗಲಾದರೂ ಬಂದು ನನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ತರಬೇತಿ ಪಡ್ಕೋಬೋದು. ತರಬೇತಿ ಪಡ್ಕೊಂಡು ನಂತರ ನೀವು ಮಾಡಬೇಕು ಅನಿಸಿದ್ರೆ ನಾವು ನಿಮ್ಮ ಯೂನಿಟ್ಗೆ ವಿಸಿಟ್ ಕೊಡ್ತೀನಿ, ಬಂದು ನಿಮ್ಮಲ್ಲಿ ಹೇಳಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಮತ್ತು ಇದರಿಂದ ನೀವು ಮಾಡೋದಂದರೆ ಕರ್ನಾಟಕ ಸರ್ಕಾರದಿಂದ ಮತ್ತು ಸೆಂಟ್ರಲ್ ಕೇಂದ್ರ ಸರ್ಕಾರದಿಂದ ಇದಕ್ಕೆ ಪ್ರೋತ್ಸಾಹ ಧನ ಇದೆ. ಮೂವತ್ತೈದರಿಂದ ನಲವತ್ತು ಪರ್ಸೆಂಟು ನಿಮಗೆ ಸಬ್ಸಿಡಿ ಸಿಗುತ್ತೆ. ಈಗ ಒಂದು ಲಕ್ಷ ಲೋನ್ ತಗೊಂಡ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸಬ್ಸಿಡಿ ಸಿಗುತ್ತೆ. ಅದರಿಂದ ನೀವು ಮಾಡ್ಕೊಂಡು ನಿಮ್ಮ ಜೀವನ ನೀವು ಸಾಗಿಸ್ಕೋಬೋದು ಅಂತ ನನ್ನ ಅನಿಸಿಕೆ.
ಸೊ ನೀವು ಹೇಳ್ತಿರೋದು ಒಳ್ಳೆ ಬೇಡಿಕೆನೂ ಇದೆ.
ಒಳ್ಳೆ ಇದು ಇದರಿಂದ ಇದು ಮಾಡೋದ್ರಿಂದ ನಿಮ್ಗೆ ಒಳ್ಳೆ ಬೇಡಿಕೆನೂ ಇದೆ, ನಿಮ್ಮ ಜೀವನವೂ ಸಾಗುತ್ತೆ. ಈಗ ಡಿಗ್ರಿ ಮಾಡೋರೆ ಡಿಗ್ರಿ ಮಾಡ್ಬಿಟ್ಟು ಎಲ್ಲೋ ಕೆಲಸಕ್ಕೆ ಅಲೀತಾರೆ, ಅದ್ರ ಬದಲು ಇದನ್ನು ನೀವು ರೂಢಿಸ್ಕೊಂಡ್ರೆ ನಿಮ್ಮ ಜೀವನಕ್ಕೆ ಸಹಾಯ ಆಗುತ್ತೆ ಅಂತ ನನ್ನ ಆಸೆ.